ಸಿನಿಮಾ ಒಳಗಡೆ ಸಿನಿಮಾ ಶುರುವಾಗುತ್ತೆ. ಪ್ರೇಕ್ಷಕರೆಲ್ಲ ಸಿನಿಮಾ ನೋಡ್ತಿದ್ದಾರೆ. ಇಲ್ಲೊಬ್ಬ ಕಳ್ಕೊಂಡಿದ್ದು ಏನೋ ಸಿಕ್ತು ಅನ್ನೋ ತರ ಉತ್ಸಾಹದಲ್ಲಿ, ಹುಮ್ಮಸ್ಸಲ್ಲಿ, ಖುಷಿಯಿಂದ ಅವನ ಫ್ರೆಂಡ್ಸ್ ಎಲ್ಲ ಆಚೆಗಡೆ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ ಬಂದು ಅವನ ಫ್ರೆಂಡ್ಸ್ ಗೆ ತನ್ನ ವಾಚು, ಚೈನು, ಪರ್ಸು ಎಲ್ಲವನ್ನು ಫ್ರೆಂಡ್ಸ್ ಗಳಿಗೆ ಕೊಡ್ತಾ ಇವನ ಇನ್ನೊಬ್ಬ ಫ್ರೆಂಡ್ ಗೆ ಕಾಲ್ ಮಾಡಿ, ನಿನಗೆ ನನ್ನ ಹೆಂಡತಿ ಅಂದ್ರೆ ಇಷ್ಟ ಅಲ್ವಾ, ಅವಳನ್ನು ನೀನೇ ಇಟ್ಕೊ ಅಂತ ಹೇಳಿ, ನನ್ನ ಇನ್ಮೇಲೆ ಯಾರು ಹುಡುಕ್ಬೇಡಿ, ನಿಮಗೆ ಫೋಕಸ್ ಸಿಗೋವರೆಗೂ ಸಿನಿಮಾ ನೋಡ್ತಾನೆ ಇರಿ ಅಂತ ಹೇಳ್ತಾ ಖುಷಿಯಾಗಿ ಜಾಲಿಯಾಗಿ ಅವನ ಪಾಡಿಗೆ ಅವನು ಹೊರಟು ಹೋಗ್ತಾನೆ. ಇನ್ನೊಬ್ಬ ಮ್ಯಾರಿಡ್ ಕಪಲ್ಸ್ ಮೂವಿ ನೋಡಿ ಆಚೆ ಬಂದಿದ್ದೆ. ಇಬ್ಬರು ತಮಗೆ ಫೋಕಸ್ ಸಿಕ್ಕಿದೆ ಅಂತ ಹೆಂಡತಿ ತಾಳಿ ಬಿಚ್ಕೊಟ್ಟು ಅದನ್ನ ಈಸ್ಕೊಂಡ ಗಂಡ ಖುಷಿಯಾಗಿ ಏನೋ ಸಿಕ್ತು ಅನ್ನೋ ತರ ಎದ್ನೋ ಬಿದ್ನೋ ಅಂತ ಓಡ್ತಿದ್ದಾನೆ. ಇನ್ನಿಬ್ರು ಹುಡುಗಿಯರು ಸಿನಿಮಾ ನೋಡಿ ಆಚೆ ಬಂದು ಇನ್ನೇನಿದೆ, ಫೋಕಸ್ ಸಿಕ್ಕಿದೆ, ಮುಚ್ಚಿಡೋಕೆ ಏನಿದೆ ಅಂದ್ಬಿಟ್ಟು ಒಬ್ಬರನ್ನೊಬ್ಬರು ಖುಷಿಯಿಂದ ಕಿಸ್ ಮಾಡ್ತಾರೆ. ಫ್ರೆಂಡ್ಸ್ಗೆಲ್ಲ ತನ್ನ ಹತ್ರ ಇದ್ದಿದ್ದನ್ನೆಲ್ಲ ಕೊಟ್ಟು ಖುಷಿಯಿಂದ ಹೋಗಿದ್ದು ಆಸೆ, ಸ್ವಾರ್ಥ, ಕಾಮ, ನಂದು ತಂದು ಅನ್ನೋದನ್ನೆಲ್ಲ ಬಿಟ್ಟು ಸ್ವತಃ ತನ್ನ ಹೆಂಡತಿ ಬೇರೆಯವ್ರನ್ನ ಇಷ್ಟಪಡ್ತಿದ್ದಾಳೆ ಅಂತ ಗೊತ್ತಿದ್ರು ಗೊತ್ತಿಲ್ದವನ ಹಾಗೆ ಬದುಕೋದಕ್ಕಿಂತ ಯಾವ್ದ್ರ ಬಗ್ಗೆನೋ ಯಾರ ಬಗ್ಗೆನೋ ಯೋಚನೆ ಮಾಡದೆ ತನ್ನ ಪಾಡಿಗೆ ತಾನು ಇಷ್ಟ ಬಂದಿದ್ದನ್ನ ಮಾಡ್ಕೊಂಡು ಸ್ವೇಚ್ಛಾಚಾರದಿಂದ ಬದುಕಬೇಕು ಅಂತ ಹೊರಟ್ಬಿಟ್ಟ. ಇನ್ನಿಬ್ರು ಗಂಡ ಹೆಂಡತಿ ಒಬ್ರನ್ನೊಬ್ರು ಕಂಡ್ರಿಗೆ ಇಷ್ಟ ಇಲ್ಲ ಅಂದ್ರು ಸಮಾಜದ ದೃಷ್ಟಿ ಅಥವಾ ತಂದೆ ತಾಯಿಗಳ ಕಟ್ಟುಪಾಡಿಗೆ ಬದುಕ್ತಿದ್ರು. ಈಗ ಅವರು ಅಷ್ಟೇ, ಯಾವುದರ ಬಗ್ಗೆನೋ ಯಾರ ಬಗ್ಗೆನೋ ತಲೆ ಕೆಡಿಸ್ಕೊಳ್ಳದೆ ನಮ್ಮ ಪಾಡಿಗೆ ನಾವು ಸ್ವೇಚ್ಛಾಚಾರದಿಂದ ಇರಬೇಕು ಅಂತ ಬೇರೆಯಾಗಿ ಹೊರಟ್ಬಿಟ್ರು. ಇನ್ನು ಈ ಹುಡುಗಿಯರು, ಇವರು ಲೆಸ್ಬಿಯನ್ಸ್. ಇಷ್ಟು ದಿನ ಮಾನ ಮರ್ಯಾದೆ ಅಂತ ಹೆದರ್ಕೊಂಡು ತಮ್ಮ ಭಾವನೆಗಳನ್ನ ಮುಚ್ಚಿಟ್ಕೊಂಡು ಇಷ್ಟ ಇಲ್ಲ ಅಂದ್ರೂ ಕಷ್ಟದಿಂದ ಬದುಕ್ತಿದ್ರು. ಸ್ವತಂತ್ರವಾಗಿ ಸ್ವೇಚ್ಛಾಚಾರದಿಂದ ಬದುಕಬೇಕು ಅಂತ ಅನಿಸ್ಬಿಟ್ಟಿದೆ. ಹಾಗಾಗಿ ತಾವೇನು ಅನ್ನೋದನ್ನ ಹಿಂದು ಮುಂದು ನೋಡದೆ ಒಪ್ಕೊಂಡು ಜೊತೆಯಾದ್ರು.